Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಲೆವೆನ್ ಥರ್ಟಿ ಆಗಿದೆ. ಆ, ಇವಾಗಷ್ಟೇ ಸ್ನಾನ ಎಲ್ಲ ಮುಗಿಸಿ, ಪೂಜೆ ಮುಗಿಸಿ, ತಿಂಡಿ ಆಯಿತು. ಇವತ್ತು ಫ್ರೀ ಇಲ್ಲ ನಾವು, ಇವತ್ತು ಹೊರಗಡೆ ಹೋಗಬೇಕು. ಎಲ್ಲಿಗೆ ಹೋಗಬೇಕು ಅಂತಂದರೆ, ನಂದು ಶಾಪಿಂಗ್ ಎಲ್ಲ ಆಯಿತು, ಮನೆಯವ್ರದ್ದು ಯಾರ್ದೂ ಆಗಿಲ್ಲ ನಂದು ಬಿಟ್ಟರೆ. ಅದಕ್ಕೆ ನನ್ನ ತಮ್ಮ, ನಮ್ಮ ಪಪ್ಪ ಮತ್ತು ನಮ್ಮ ಮಮ್ಮಿದು ಡೌಟ್ ಇದೆ ಇವತ್ತು. ಇಬ್ಬರದ್ದು, ನಮ್ಮ ಪಪ್ಪಂದು ಮತ್ತು ನನ್ನ ತಮ್ಮಂದು ಶಾಪಿಂಗ್ ಮುಗಿಸ್ಬಿಡೋಣ. ಅವರು ಆಮೇಲೆ ಬ್ಯುಸಿ ಆಗಿಬಿಡ್ತಾರೆ. ಆಮೇಲೆ ಬ್ಯುಸಿ ಆಗಿಬಿಟ್ರೆ ಅವ್ರಿಗೂ ಟೈಮ್ ಇರಲ್ಲ ತೊ ಬಟ್ಟೆಗಳು ತೊಗೊಳಕ್ಕೆ. ಸೊ ಇವತ್ತು ನಮ್ಮ ಪಪ್ಪಂಗೆ ರಜಾ ಆಯಿತು. ಸೊ ಇವತ್ತು ಹೋಗ್ಬಿಡೋಣ ಅಂತ ಹೋಗ್ತಾಯಿದ್ದೀವಿ ಎಲ್ಲರೂ, ನಾಲ್ಕು ಜನನೂ ಹೋಗ್ತಾಯಿದ್ದೀವಿ. ಇನ್ನು ನಮ್ಮ ಮಮ್ಮಿದು ಸ್ಯಾರಿ ಎಲ್ಲ ನಾನು ಟು ತ್ರೀ ಡೇಸ್ ಆದಮೇಲೆ ಹೋಗ್ತೀವಿ. ಒಂದೇ ದಿನ ಎಲ್ಲನೂ ತೊಗೊಳಕ್ಕಾಗಲ್ಲ. ಇವಾಗ ಇವಾಗ ಆಲ್ರೆಡಿ ಲೆವೆನ್ ಥರ್ಟಿ ಆಗಿದೆ. ನಾವು ಹೊರಡಿ ನಾವು ಶಾಪಿಗೆ ಹೋಗಿ ನಾವು ಪರ್ಚೇಸ್ ಮಾಡಿ ಸೆಲೆಕ್ಟ್ ಮಾಡಿ ಎಲ್ಲ ತೊಗೊಳ್ಳೋ ಅಷ್ಟರಲ್ಲಿ ಸ ನನ್ನ ಪ್ರಕಾರ ಒಂದು ತ್ರೀ ಫೋರ್ ಮೇಲೆ ಅಂತೂ ಆಗುತ್ತೆ. ಆ್ಯಂಡ್ ನಮ್ಮ ಮಮ್ಮಿದು ಅವ್ರಿಗೆ ಒಂದು ದಿನ ಬೇಕು ತೊಗೊಳಕ್ಕೆ. ತುಂಬ ಟೈಮ್ ತೊಗೊಂಡು ತೊಗೋತಾರೆ ನಮ್ಮ ಮಮ್ಮಿ. ಸೊ ಅವ್ರಿಗೆ ಇನ್ನೊಂದು ದಿನ ಹೋಗಬೇಕು. ಸದ್ಯಕ್ಕೆ ಇವರಿಬ್ರದ್ದು ಮುಗಿಸ್ಕೊಂಡು ಬಂದ್ಬಿಡೋಣ, ಇವತ್ತು ಸ್ವಲ್ಪ ಫ್ರೀ ಇದ್ದೀವಿ ಎಲ್ಲರೂ ಅಂತ ಹೋಗ್ತಾ ಇದ್ದೀವಿ ಇವತ್ತು.
ಹಾಗೆ ಫ್ರೆಂಡ್ಸ್, ಇವತ್ತು ಥರ್ಸ್ಡೇ ಆಗಿತ್ತು. ನಾವು ಎಲ್ಲ ಫ್ರೆಶ್ ಆಗಿ ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡಿದ್ವಲ್ಲ ಮನೇಲೂ, ಹೋಗ್ತಾ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಹಾಗೆ ನಮ್ಮ ಮನೆ ಹತ್ರನೇ ದೇವಸ್ಥಾನ ಇರೋದು. ನಮ್ಮ ಮನೆಯಿಂದ ಒಂದು ಟು ತ್ರೀ ಮಿನಿಟ್ಸ್ ಮೇಯ್ನ್ ರೋಡಲ್ಲೇ ದೇವಸ್ಥಾನ ಇದೆ. ಅಲ್ಲಿ ಪೂಜೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋಣ ಅಂತ ನಾನು ಮತ್ತು ಮಮ್ಮಿ ಹೋದ್ವಿ. ನಾವು ಆ್ಯಕ್ಚುಲಿ ನಾನು ಮಮ್ಮಿ ಬಸ್ಸಲ್ಲಿ ಹೋಗ್ತೀವಿ. ನನ್ನ ತಮ್ಮ ಆನ್ the way ಅಲ್ಲಿಂದ ಕಾಲೇಜಿಂದ ಸ್ವಲ್ಪ ಕೆಲಸ ಇದೆ ಅಂತ ಹೋಗಿದ್ದಾನೆ. ಹಾಗೆ ನಾನು ಮತ್ತು ಮಮ್ಮಿ ಇಬ್ಬರು ಬಸ್ ಕ್ಯಾಚ್ ಮಾಡಿಕೊಂಡು ಬಸ್ ಇಳಿದ್ವಿ. ರಾಹುಲ್ ಆ್ಯಕ್ಚುಲಿ ಕಾಲೇಜಿಂದ ಏನೋ ಸ್ವಲ್ಪ ಕೆಲಸ ಇದೆ ಅಂತ ಹೋಗ್ಬಿಟ್ಟು ಬಂದ. ನಾವು ಬ ನಾವು ಬರೋ ಅಷ್ಟು ಕರೆಕ್ಟಾಗಿ ಬಂದ ಅವನು. ನನ್ನ ರಾಹುಲ್ ಪಿಕ್ ಮಾಡ್ತಾನೆ, ಮತ್ತು ಮಮ್ಮಿನ ಅಲ್ಲಿ ಪಪ್ಪ ಬರ್ತಾ ಇದ್ದಾರೆ ಮನೆಯಿಂದ, ಮಮ್ಮಿನ ಪಪ್ಪ ಕರ್ಕೊಂಡು ಬರ್ತಾರೆ. ಹಾಗೆ ಫ್ರೆಂಡ್ಸ್, ನಾವು ಇವಾಗ ಬಂದಿದ್ದು ಸರಸ್ವತಿಪುರಮಲ್ಲಿರೋ ರಾಮರಾಜ್ ಶೋರೂಮ್ಗೆ. ಬಂದು ಇವಾಗ ಸ್ಟಾರ್ಟ್ ಆಗಿದೆ ಶಾಪಿಂಗ್ ನೋಡ್ತಾ ಇದ್ದಾರೆ. ಫಸ್ಟೇ ಮಾರ್ನಿಂಗಿಗೆ ಪಂಚೆ ಶರ್ಟ್ ಎಲ್ಲ ತೊಗೊಂಬಿಡೋಣ ಅಂತ ಇಲ್ಲಿಗೆ ಬಂದ್ವಿ. ಇದೊಂದು ಮುಗಿಸ್ಕೊಂಬಿಟ್ರೆ ಇನ್ನು ಮಿಕ್ಕಿದ್ದು ತೊಗೊಳಕ್ಕೆ ಈಸಿ ಆಗುತ್ತೆ. ಇಬ್ಬರು ಸೆಲೆಕ್ಟ್ ಮಾಡ್ತಾ ಇದ್ದಾರೆ ಸೈಜೆಲ್ಲ, ಅಲ್ಲಿ ರೆಡಿನೇ ಸಿಗುತ್ತೆ. ಇವಾಗ ಸ್ಟಿಚ್ದು ಅಂತಂದರೆ ಸ್ವಲ್ಪ ಅದೊಂಥರ ರಿಸ್ಕಿನೇ. ಸ್ಟಿಚ್ ಮೆಷರ್ಮೆಂಟ್ ಕೊಟ್ಟು ಅದನ್ನು ಸ್ಟಿಚ್ ಮಾಡಿಸಿ ಅದನ್ನು ಇನ್ನೊಂದು ಸಲ ಇಸ್ಕೊಂಬರಕ್ಕೆ ಹೋಗಬೇಕು. ಸೊ ಬೆಟರ್ ರೆಡಿನೇ ತೊಗೊಂಬಿಡೋಣ ಅಂತ ಇವಾಗ ಇಬ್ಬರು ರೆಡಿನೇ ತೊಗೋತಾ ಇದ್ದಾರೆ. ಹಾಗೆ ಇವಾಗ ಮಾರ್ನಿಂಗ್ ಧಾರೆಗೆ ಏನೇನು ತೊಗೊಬೇಕಿತ್ತು ಅದೆಲ್ಲ ಮುಗೀತು. ಸ್ವಲ್ಪ ಬೇಗನೆ ತೊಗೊಂಡ್ರು. ಅದೇನೋ ಕಲರ್ಸ್ ಎಲ್ಲ ಬೇರೆದಿಲ್ವಲ್ಲ, ಸೇಮ್ ಕಲರ್ಸೇ ಅಲ್ವಾ, ಧಾರೆಗೆ ಯಾವ್ದು ಹಾಕ್ಕೊಬೇಕು ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಅದು ಇವಾಗ ಮುಗಿಸಿದ್ರು. ನೆಕ್ಸ್ಟ್ ನಾವಿವಾಗ ಬಂದಿದ್ದೆ ಅರಸು ರೋಡ್ಗೆ.
ಇವಾಗ ನೋಡೋಣ, ಬ್ಲೇಸರ್ಸ್ ನೋಡೋಣ ರಾಹುಲ್ಗೆ ಅಂತ ಬಂದಿದ್ದೀವಿ. ಅಲ್ಲಿ ಫ್ರೆಂಡ್ಸ್ ನಮಗೆ ಬ್ಲೇಸರ್ಸ್ ಯಾವುದು ಅಷ್ಟಾಗಿ ಸೆಲೆಕ್ಷನ್ ಆಗಲಿಲ್ಲ. ಸೊ ನಾವೇನು ಮಾಡಿದ್ವಿ, ಮಧ್ಯಾಹ್ನ ಟೂ ಆಗಿಬಿಟ್ಟಿತ್ತು, ಎಲ್ರಿಗೂ ಹೊಟ್ಟೆ ಹಸಿತಾಯಿತು. ಅರ್ಜೆಂಟಿಗೆ ಸ್ವಲ್ಪ ಸ್ವಲ್ಪ ತಿನ್ಕೊಂಬಂದಿದ್ವಿ, ಮಾರ್ನಿಂಗ್ ಲೇಟ್ ಆಗಿಬಿಡುತ್ತೆ ಅಂತ. ಸೊ ಅದಕ್ಕೆ ಅಲ್ಲೇ ಹತ್ರದಲ್ಲಿ ಹೋಟೆಲಿಗೆ ಬಂದ್ವಿ, ಊಟ ಮಾಡ್ಕೊಳ್ಳೋಣ, ಆಮೇಲೆ ನಿಧಾನಕ್ಕೆ ನೋಡೋಣ ಅಂತ. ಊಟ ಮಾಡಿಕೊಂಡ್ರೆ ಸಂಜೆವರೆಗೂ ನೋಡ್ಬೋದು. ಅಲ್ಲಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಬ್ಲೇಸರು ಸೆಲೆಕ್ಟ್ ಆಯಿತು ರಾಹುಲ್ದು. ಸೆಲೆಕ್ಟ್ ಆದಮೇಲೆ ಈಗ ಸ್ಲಿಪ್ಪರ್ಸ್ ನೋಡೋಣ ಅಂತ ಬಂದ್ವಿ. ನಮಗಲ್ಲ ಆ್ಯಕ್ಚುಲಿ, ಅವ್ರಿಗೆ ಶೂಸ್ ನೋಡೋಣ ಅಂತ ಬಂದ್ವಿ. ನಾವು ಸ್ಲಿಪ್ಪರ್ಸ್ ಸದ್ಯಕ್ಕೆ ಯಾವುದು ತೊಗೊಳಲ್ಲ ಇವಾಗ. ನಾವು ಯಾವುದು ಶಾಪಿಂಗ್ ಅಂತಲೇ ಮಾಡೋಕ್ಕೋಗಲ್ಲ ನಾನು ಮಮ್ಮಿ. ಅವರಿಬ್ರದ್ದು ಫಸ್ಟ್ ಮುಗಿಸ್ಬಿಟ್ರೆ ನಾವು ಸಪ್ರೇಟಾಗಿ ಮಾಡ್ಕೊತೀವಿ. ಬಂದು ಇವಾಗ ಮ್ಯಾಚಿಂಗ್ ಶೂಸ್ ನೋಡ್ತಾ ಇದ್ದೀವಿ. ಫೈನಲಿ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಮುಗಿಸ್ಕೊಂಡು ನಾವು ಮನೆಗೆ ಹೊರಡ್ತಾ ಇದ್ದೀವಿ. ಇವಾಗ ಟೈಮ್ ಎಷ್ಟು ಅಂದರೆ ಫೈವ್ ಆಗಿದೆ ನೋಡಿ. ನಾವು ಲೆವೆನ್ನಿಗೆ ಮನೆ ಬಿಟ್ಟಿದ್ದು. ಫುಲ್ ಕಂಪ್ಲೀಟಾಗೂ ನಾವು ಎಲ್ಲನೂ ತೊಗೊಳ್ಳಿಲ್ಲ. ಒಂದು ಹೇಳಿದ ಹೇಳಿದ್ನಲ್ಲ, ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಅಷ್ಟೇ ಆಗಿರೋದು. ರಾಹುಲ್ಲು ತೊಗೊಂಡಿದ್ದಾನೆ, ಬಟ್ ಏನು ಮಾಡ್ತಾನೋ ಗೊತ್ತಿಲ್ಲ. ಅವನು ಫಿಫ್ಟಿ ಫಿಫ್ಟಿ ಮಂತ್ಸಿಂದ ತೊಗೊಂಡ. ನೋಡೋಣ, ಅವ್ನು ಹಾಕ್ಕೊತಾನೋ ಇಲ್ಲ ಅದನ್ನೇ ನಮ್ಮ ಪಪ್ಪಂಗೆ ಕೊಡ್ತಾನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಏನೋ ಒಂದು ಶಾಪಿಂಗ್ ಮಾಡಬೇಕಿತ್ತು, ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಮಮ್ಮಿ ಅಂತೂ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಲೇಟ್ ಆಗುತ್ತೆ ಅಂತ. ಇವರಿಬ್ರದಲ್ವಾ, ಏನೋ ಒಂದು ಮಧ್ಯಾಹ್ನಕ್ಕೆಲ್ಲ ಮುಗ್ದೋಗ್ಬಿಡುತ್ತೆ, ಹೋಗಿದ್ದು ಬಂದ್ಬಿಡೋಣ ಅಂತ ಬಂದ್ವಿ. ನಮಗಿಂತ ಇವ್ರದ್ದೇ ಲೇಟ್ ಆಯಿತು. ನಾವೇ ಬೇಗ ಶಾಪ್ ಮಾಡ್ಬಿಡ್ಬೋದು ಇವ್ರಿಗಿಂತ. ಅಂದ್ರಲ್ಲೂ ಫುಲ್ಲು ಮುಗಿಸ್ಲೇ ಇಲ್ಲ ನೋಡಿ. ಸೊ ಇವಾಗ ಆಗಲ್ಲ, ತುಂಬ ಟಯರ್ಡ್ ಆಗಿಬಿಟ್ಟಿದೆ ನಮಗೂ ಸುತ್ತಾಡಿ. ಅದಕ್ಕೆ ಮನೆಗೆ ಹೋಗೋಣ, ಇನ್ನು ಮಿಕ್ಕಿದ್ದೆಲ್ಲ ಇನ್ನೊಂದು ದಿನ ಮಾಡ್ಕೊಳ್ಳೋಣ. ಅವರೇ ಹೋಗಿ ತೊಗೊತಾರೆ, ನಾವೇನು ಹೋಗಲ್ಲ. ಇನ್ನು ಮಿಕ್ಕಿದ್ದೆಲ್ಲ ಅವರೇ ಹೋಗಿ ತೊಗೊಳ್ಳಿ ಅಂತ ನಾವು ಇವಾಗ ಹೊರಡ್ತಾ ಇದ್ದೀವಿ.
ಫ್ರೆಂಡ್ಸ್, ಇವಾಗಷ್ಟೇ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಕೂತಿದ್ದೀನಿ. ನನ್ನ ತಮ್ಮ ನೋಡಿ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಏನು ಮಾಡ್ತಾಯಿದ್ದಾನೆ ಅಂತ. ಫ್ರೆಂಡ್ಸ್ ನೋಡಿ, ಎಲ್ಲದಕ್ಕಿಂತ ಇವಂದೇ ಫುಲ್ ಫಸ್ಟ್ ಶಾಪಿಂಗ್ ಆಗೋಯ್ತು. ಏನು ರಾಹುಲ್, ಮುಗೀತಾ ಶಾಪಿಂಗು?
ಏ, ಸುಸ್ತಾಗೋಯ್ತು.
ಎಲ್ಲ ಆಯ್ತಾ ಹಂಗಾದ್ರೆ ಮದುವೆಗೆ ಶಾಪಿಂಗು?
ಎಲ್ಲ ಏನಾಗಿಲ್ಲ.
ಯಾವ ಥರ ಒಂಚೂರು ತೋರ್ಸು ನೋಡೋಣ. ಇವ್ರು ನಮ್ಮ ವ್ಯೂವರ್ಸ್ಗೆ ತೋರಿಸ್ಬಿಡ್ತೀನಿ ನಿನ್ನ ಶ ಓ, ನಾನೇ ನನ್ನ ಸೀರೆ ತೋರಿಸ್ಬಿಟ್ಟಿದ್ದೀನಿ ಮದುವೆ ಹುಡುಗಿನೇ.
ಸೀಕ್ರೆಟ್. ಅವತ್ತಿಗೆ ರಿವೀಲ್ ಮಾಡೋದು ನಾವು.
ನೀನು ನಾನು ನೀನು ಇಲ್ದೇ ಇರುವಾಗ ತೋರಿಸ್ಬಿಡ್ತೀನಿ.
ಮನೇಲಿ ಇರ್ತಿರಲ್ವಲ್ಲ ನಾನು ಅದಕ್ಕೆ.
ಇನ್ನು ಇನ್ನೆಲ್ಲಿ ಇಟ್ಟಿರ್ತೀಯ?
ಹೊರಗಡೆ.
ಹೊರ್ಗಡೆ ಆಯಿತು, ಒಂದೇ ಒಂದು ತೋರಿಸ್ಬಿಡು. ನೈಟಿಗೊಂದು ಬೆಳಿಗ್ಗೆಗೊಂದು ತೊಗೊಬಂದಿದ್ಯಾ ಅಲ್ವಾ?
ನೋಡಿದೆ.
ಫ್ರೆಂಡ್ಸ್, ನಾನು ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ನಾನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಓಡಾಡಿ ಸುತ್ತಾಡಿ ಫುಲ್ ಟಯರ್ಡ್ ಆಗಿತ್ತು. ಸೊ ಇವತ್ತು ಫ್ರೈಡೇ. ಫ್ರೈಡೇ ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಮತ್ತೆ ಸಾರಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಂತಂದರೆ ಇವತ್ತು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡ್ಕೊಬೇಕು. ಇವತ್ತು ನಮ್ಮ ಮದುವೆನ ಮದುವೆಯ ಯು.
ಇವತ್ತು ನಮ್ಮ ಮದುವೆ invitation card ಮನೆಗೆ ಬಂದಿದೆ. ಸೊ ಇವತ್ತು ಫ್ರೈಡೇ ಒಳ್ಳೆ ದಿನ, ಇವತ್ತೇ ಹೋಗಿ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಮನೆಯಲ್ಲಿ ಎಲ್ಲರೂ ಹೇಳಿದ್ರು. ಅದಕ್ಕೆ ನಾನು ಇವಾಗ ರೆಡಿ ಆಗಿದ್ದೀನಿ, ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ. ಮಮ್ಮಿನೂ ಇವಾಗ ಸ್ನಾನ ಮಾಡ್ತಾಯಿದ್ದಾರೆ. ಓ ಎಲ್ಲರೂ ಹೊರಡ್ತೀವಿ ಮಧ್ಯಾಹ್ನ. ಆ್ಯಕ್ಚುಲಿ ನಮ್ಮ ಮನೆ ದೇವರಿರೋದು ನಮ್ಮ ಮನೆ ಹತ್ರನೇ, ಒನ್ ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಆಗುತ್ತೆ. ನಿಮ್ಮ ನಂದು ಲಾಸ್ಟ್ ವ್ಲಾಗ್ ನಿಮಗೆ ನೋಡಿದ್ರೆ ಗೊತ್ತಿರುತ್ತೆ, ನಾನು ಹೇಳಿರ್ತೀನಿ, ಹೇಳಿದ್ದೀನಿ ನಾನು ಎಲ್ಲಿ ನಮ್ಮ ಮನೆ ದೇವರಿರೋದು ಅಂತ. ಸೊ ನೋಡೋಣ, ಶಿವು ಅವ್ರಿಗೂ ಬರೋಕ್ಕೆ ಹೇಳಿದ್ದೀನಿ. ಅವರು ಇನ್ ಕೇಸ್ ಬ್ಯುಸಿ ಇದ್ದರೆ ಬರೋಕ್ಕಾಗಲ್ಲ, ಅವರು ವರ್ಕ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದರೆ ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರದ್ದು ಗ್ಯಾರಂಟಿ ಇಲ್ಲ, ಡೌಟ್ ಇದೆ. ನಿಮಗೆ ನಾನು ಮುಂಚೆನೇ ಹೇಳಿದ್ದೆ ನಾನು ನಾವು ಯಾಕೆ ಇಷ್ಟು ಬೇಗ invitation card ಮಾಡಿಸ್ತಾ ಇದ್ದೀವಿ ಅಂತ. ಇವಾಗ ನಿಮಗೆ ಗೊತ್ತಿರೋ ಹಾಗೆ ಡಿಸೆಂಬರ್ ಸಿಕ್ಸ್ಟೀನ್ತು ಫಿಫ್ಟೀನ್ತಿಂದನೂ ಧನು ಧನುರ್ಮಾಸ ಸ್ಟಾರ್ಟ್ ಆಗ್ತಾಯಿದೆ. ಸೊ ಆವಾಗ ನಾವು ಮನೆಗೆ ತೊಗೊಂಬಂದು ಪೂಜೆ ಎಲ್ಲ ಮಾಡಿಸೋಕ್ಕೆ ಒಳ್ಳೆ ದಿನ ಅಲ್ಲ. ಸೊ ಫಸ್ಟೇ ತೊಗೊಂಬಂದು ಪೂಜೆ ಮಾಡಿಸ್ಬಿಟ್ರೆ ನಾವು ಕಾರ್ಡ್ನ ಬೇ ಕೊಡೋದಕ್ಕೆ ನಾವು ಯಾವಾಗಾದರೂ ಸ್ಟಾರ್ಟ್ ಮಾಡ್ಕೊಬೋದು ಅಂತ ನಾವು ಇವಾಗಲೇ ತಂದುಬಿಟ್ಟಿದ್ದೀವಿ. ಆ್ಯಂಡ್ ಶಿವವ್ರದ್ದು invitation card print ಮಾಡ್ಸೋಕೆ ಕೊಟ್ಟಿದ್ದು ಸೇಮ್ ಇಬ್ಬರು ಒಂದೇ ಕಡೆ ಕೊಟ್ಟಿದ್ವಿ. ಅವರು ಇವತ್ತು ಇಸ್ಕೊಂಬರ್ಬೋದು ಡ್ಯೂಟಿ ಮುಗಿಸ್ಕೊಂಡು. ಅವ್ರ ಮನೆದವ್ರು ಸ್ವಲ್ಪ ದೂರ ಇರೋದ್ರಿಂದ ಅವರು ಇವಾಗ ಸದ್ಯಕ್ಕೆ ಹೋಗೋಕ್ಕಾಗಲ್ಲ, ಇನ್ನೊಂದು ಟು ತ್ರೀ ಡೇಸ್ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಸೊ ನಾವು ಇಲ್ಲೇ ಹತ್ರ ಇದೆ ಅಲ್ವಾ, ಇವತ್ತು ಫ್ರೈಡೇ ಬೇರೆ ಆಗಿದೆ, ಒಳ್ಳೆ ದಿನ, ಹೋಗಿ ಬಂದ್ಬಿಡೋಣ. ಆ್ಯಕ್ಚುಲಿ ನಮ್ಮ ಮನೆ ದೇವ್ರು ಓಪನ್ ಇರೋದು ಜಸ್ಟ್ ಟ್ಯೂಸ್ಡೇ ಮತ್ತು ಫ್ರೈಡೇ, ಮಂಗಳವಾರ ಮತ್ತು ಶುಕ್ರವಾರ. ಇನ್ನು ನಾವು ಟ್ಯೂಸ್ಡೇ ಬೇರೆ ಮುನ್ ನೆಕ್ಸ್ಟ್ ನೆಕ್ಸ್ಟ್ ವೀಕಿಂದ ಬೇರೆ ಕೆಲಸಗಳಿರುತ್ತೆ. ಸೊ ಫ್ರೈಡೇ ಇವತ್ತು ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತ ರೆಡಿ ಆಗಿದ್ದೀನಿ. ಮಧ್ಯಾಹ್ನ ಮ ಮಧ್ಯಾಹ್ನನೇ ಪೂಜೆ ಇರೋದು ಆ್ಯಕ್ಚುಲಿ ನಮ್ಮ ಮನೆ ದೇವ್ರದ್ದು. ಮಧ್ಯಾಹ್ನ ಟು ತ್ರೀಗೆ ಸ್ಟಾರ್ಟ್ ಆಗುತ್ತೆ ಪೂಜೆ. ಹಿಂಗೂ ಇವಾಗ ಜಸ್ಟ್ ಬಂದಿದೆ, ಬಂದಮೇಲೆ ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿರೋದು. ಅಲ್ಲಿವರೆಗೂ ಗ್ಯಾರಂಟಿ ಇರಲಿಲ್ಲ ಹೋಗೋದು ಇಲ್ವೋ ಅಂತ. ಫಸ್ಟು ಬಂದುಬಿಡಲಿ ಕಾರ್ಡು, ಆಮೇಲೆ ಹೋಗೋಣ ಡಿಸೈಡ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಂದ ತಕ್ಷಣ ಏನೋ ಅರ್ಜೆಂಟಲ್ಲಿ ಹೋಗಿ ರೆಡಿ ಆಗಿದ್ದೀವಿ ಎಲ್ಲರೂ. ನೋಡಿ ಫ್ರೆಂಡ್ಸ್, invitation card ತೊಗೊಂಬಂದಿದ್ದೀವಿ, ಎಲ್ಲ ಮೇಲಿಟ್ಟಿದ್ದಾರೆ, ಇಷ್ಟಿದೆ. ಇವಾಗ ರಾಹುಲ್ ಏನು ಮಾಡ್ತಾ ಇದ್ದಾನೆ ಅಂದರೆ, ದೂರದಿಂದ ತೋರಿಸ್ತೀನಿ, ಹತ್ತಿರದಿಂದ ನಾನು ಮತ್ತು ಇನ್ನೊಂದು ವ್ಲಾಗಲ್ಲಿ ತೋರಿಸ್ತೀನಿ ನಮ್ಮ invitation card. ದೂರದಿಂದ ತೋರಿಸು ರಾಹುಲ್, ಅವನು ಗಣೇಶ ಅಂಟಿಸ್ತಾ ಇದ್ದಾನೆ, ಅದು ತೋರಿಸು, ಗಣೇಶ ಅಂಟಿಸ್ತಾ ಇದ್ದಾನೆ.
ಹೌದು ಮತ್ತೆ.
ಅದು ಸಪ್ರೇಟಾಗಿ ಕೊಟ್ಟಿದ್ದಾರೆ, ನಾವೇ ಸ್ಟಿಕ್ ಮಾಡ್ಕೊಬೇಕು ಅಂತ ಕೊಟ್ಟಿದ್ದಾರೆ. ಸೊ ಅವನು ಒಂದು ಇಪ್ಪತ್ತು ಕಾರ್ಡ್ ಅಂಟಿಸ್ಬೇಕಾ ಪೂಜೆಗೆ, ಮನೇಲಿ ಪೂಜೆ ಮಾಡೋಕ್ಕೆ.
ಹ್ಞೂ, ಪೂಜೆಗೆ, ಮನೇಲಿ ಪೂಜೆ ಮಾಡೋಕ್ಕೆ ಒಂದು ಟ್ವೆಂಟಿ.
ಟ್ವೆಂಟಿ ಇಷ್ಟು ಬಂದಿದೆ ಒಂದು. ಫ್ರೆಂಡ್ಸ್ ನೋಡಿ, ನಮ್ಮ ಮಮ್ಮಿ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. invitation card ದೇವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿ ಫಸ್ಟು ಪೂಜೆ ಮಾಡಿಬಿಡೋಣ ಅಂತ ಫಸ್ಟು ದೇವ್ರ ಮನೆಗೆ ಪೂಜೆ ಮಾಡ್ತಾಯಿದ್ದಾರೆ. ಮನೇಲಿ ಇಟ್ಟಿದ್ದಾರೆ invitation card, ಪೂಜೆ ಮಾಡ್ತಾಯಿದ್ದಾರೆ. ನಾನು ಫಸ್ಟೇ ಪೂಜೆ ಎಲ್ಲ ಮುಗಿಸಿದ್ದೆ, ಅವ್ರು ಬರಲಿ ಇನ್ವಿಟೇಷನ್ ಎಲ್ಲ ರೆಡಿ ಮಾಡಿ ಇಟ್ಟಿರಲಿ ಅಂತ ನಾನು ಏನೋ ಏನೂ ರೆಡಿ ಆಗಿ ರೆಡಿ ಮಾಡಿರಲಿಲ್ಲ ಕಾರ್ಡ್ನ. ಇವಾಗ ಅವರು ಎಲ್ಲ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ.
ಫ್ರೆಂಡ್ಸ್, ಫೈನಲಿ ಇನ್ವಿಟೇಷನ್ಗೆ ಪೂಜೆ ಎಲ್ಲ ಆಗಿ ಮುಗಿಸಿದ್ದಾರೆ ನಮ್ಮ ಮಮ್ಮಿ. ಇವಾಗ ಏನಿದ್ರು ಹೊರಡ್ತಾ ಇರೋದೆ. ನಮ್ಮ ಪಪ್ಪ ಇವಾಗ ಬರಬೇಕು ಡ್ಯೂಟಿಯಿಂದ. ನಮ್ಮ ಮಮ್ಮಿನೂ ರೆಡಿ ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ. ನಾನು ರೆಡಿ, ನಮ್ಮ ಮಮ್ಮಿನೂ ರೆಡಿ. ನಮ್ಮ ಆಂಟಿ ಬರ್ತಾರೆ ನಮ್ಮ ಜೊತೆ. ನಾವು ನಾಲ್ಕು ಜನ ಪ್ಲಸ್ ನಮ್ಮ ಆಂಟಿ, ಐದು ಜನ ಹೋಗ್ತಾಯಿದ್ದೀವಿ.
ಐದು ಜನ ಹೋಗ್ತಾ ಇದ್ದೀವಿ ಪೂಜೆಗೆ.
ಎಷ್ಟೊತ್ತಿಗೆ ಪೂಜೆ ಇರೋದು?
ಎರಡು ಗಂಟೆ ಮೇಲೆ.
ಅಲ್ಲಿ ಪೂಜೆ ಸ್ಟಾರ್ಟ್ ಆಗೋದು ಎರಡು ಗಂಟೆನಾ?
ಹ್ಞೂ.
ಹಾಗೆ ಎಲ್ಲರೂ ಇವಾಗ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಈ ದೇವಸ್ಥಾನ ಬಂದು ನಮ್ಮ ಮನೆಯಿಂದ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗುತ್ತೆ. ಈ ದೇವಸ್ಥಾನ ಬಂದು ಉತ್ನಳ್ಳಿಯಲ್ಲಿರೋದು, ನಿಮ್ಗೆ ಗೊತ್ತೇ ಇರುತ್ತೆ, ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ. ಅಲ್ಲಿಂದ ಒಂದು ಫೈವ್ ಮಿನಿಟ್ಸ್ ಆಗುತ್ತೆ. ಊರು ಒಳಗಡೆ ಇದೆ ದೇವಸ್ಥಾನ. ಸೊ ನಾವಿವಾಗ ಫೈನಲಿ ರೀಚ್ ಆದ್ವಿ. ಕರೆಕ್ಟ್ ಟೈಮ್ಗೆ ದೇವಸ್ಥಾನ ಓಪನ್ ಮಾಡಿದ್ರು ಮಧ್ಯಾಹ್ನ. ನಾವು ಬರೋದಕ್ಕೂ ದೇವಸ್ಥಾನ ಓಪನ್ ಮಾಡೋದಕ್ಕೂ ಸೇಮ್ ಟೈಮಿಂಗ್ಸೇ ಆಯಿತು. ನಮ್ಮ ಮಮ್ಮಿ ನಮ್ಮ ಪಪ್ಪನೂ ಬರ್ತಾಯಿದ್ದಾರೆ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಇವಾಗ ಓಪನ್ ಇವಾಗಷ್ಟೇ ದೇವಸ್ಥಾನ ಓಪನ್ ಮಾಡಿದ್ರು. ಮಾರ್ನಿಂಗ್ ಯೂಶ್ವಲಿ ಎಲ್ಲ ದೇವಸ್ಥಾನದ ಥರನೂ ಎಲ್ಲೋ ಪೂಜೆ ನಡೀತಾ ಇರುತ್ತೆ. ಅದು ಪರ್ಟಿಕ್ಯುಲರ್ ಆಗಿ ಟ್ಯೂಸ್ಡೇ ಮತ್ತು ಫ್ರೈಡೇ, ನಾನು ಹೇಳ್ದಾಗೆ ಟ್ಯೂ ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಇಲ್ಲಿ ಪೂಜೆ ಆಗೋದು. ಇಲ್ಲಿ ಮಾರ್ನಿಂಗ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ಬಿಟ್ಟಿದ್ರು. ಮತ್ತು ಇಲ್ಲಿ ಮಧ್ಯಾಹ್ನ ಇವಾಗ ಓಪನ್ ಮಾಡಿದ್ದಾರೆ. ಒಂದು ಟೆನ್ ಮಿನಿಟ್ಸ್ ಅವರು ದೇವಸ್ಥಾನ ಒಳಗಡೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿವರೆಗೂ ನಾವು ಎಲ್ಲನೂ ಕೂತ್ಕೊಂಡು ರೆಡಿ ಮಾಡ್ಕೊಬೇಕು. ಪೂಜೆ ಕೊಡೋಕ್ಕೆ, ಇನ್ವಿಟೇಷನ್ ಎಲ್ಲ ಕೊಡೋದಕ್ಕೆ ರೆಡಿ ಮಾಡ್ಕೊಬೇಕು. ಆಮೇಲೆ ಏನಂದರೆ ನಾವು ಹೋಗೋ ಹೋಗಿರೋ ಟೈಮಲ್ಲೇ ಯಾರೂ ಜನನೂ ಜಾಸ್ತಿ ಇರಲಿ ಜಾಸ್ತಿ ಎಲ್ಲ ಯಾರೂ ಇರಲಿಲ್ಲ. ನಾವೇ ಫಸ್ಟ್ ಹೋಗಿದ್ದಿದ್ದು. ಸೊ ನಮಗೆ ಈಸಿ ಆಯಿತು. ಸೊ ಪೂಜೆ ಎಲ್ಲ ಬೇಗನೆ ಮುಗಿಯುತ್ತೆ ಅಂತ ಅನ್ನಿಸ್ತು. ನಾನೇನಂದರೆ ಫ್ರೆಂಡ್ಸ್, ಚಿಕ್ಕ ವಯಸ್ಸಲ್ಲೆಲ್ಲ ಅಷ್ಟಾಗಿ ದೇವಸ್ಥಾನಕ್ಕೆ ಬರ್ತಾ ಇರಲಿಲ್ಲ. ಇತ್ತೀಚೆಗೆ ಒಂದು ತ್ರೀ ಫೋರ್ ಇಯರ್ಸಿಂದ ಅವಾಗವಾಗ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲೇ ಹತ್ತಿರ ಇದೆ ಅಲ್ವಾ, ನಾವು ಯೂಶ್ವಲಿ ಒಂದು ಫಿಫ್ಟೀನ್ ಡೇಸ್ ಒನ್ ಮಂತ್ಗೆ ಒಂದು ಸಲ ಬಂದು ಹೋಗ್ತೀವಿ ಮನೆ ದೇವ್ರಿಗೆ. ಆಮೇಲೆ ಅವರು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು ದೇವ್ ದೇವ್ರಿಗೆ. ನಾವು ಇಲ್ಲಿ ತಟ್ಟೆಗೆ ಇನ್ವಿಟೇಷನ್ ಎಲ್ಲ ಪೂಜೆಗೆ ಕೊಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಇವಾಗ ನಮ್ಮ ಮಮ್ಮಿ ಎಲ್ಲನೂ ರೆಡಿ ಮಾಡ್ಕೊತಾ ಇದೆ. ಅಮ್ಮ ಒಂದು ಕಡೆ ಪೂಜೆ ಕೊ ಪೂಜೆ ಕೊಡೋಕೆ ರೆಡಿ ಮಾಡ್ಕೊತಾ ಇದೆ, ಇನ್ನೊಂದು ಕಡೆ ಮಡ್ಲಕ್ಕಿ ತುಂಬಿ ಕೊಡ್ ಕೊಡೋಕೆ ರೆಡಿ ಮಾಡ್ಕೊತಾ ಇದೆ ನಮ್ಮ ಮಮ್ಮಿ. ಇನ್ನೊಂದು ವಿಷಯ ಏನಂತಂದರೆ, ನಮ್ಮ ಮದುವೆ ಇನ್ನೂ ಒನ್ ಮಂತ್ ಮೇಲೆ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಹತ್ತತ್ರ ಒನ್ ಇಲ್ಲ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಅಲ್ಲ, ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಇದೆ ಅಂದ್ಕೊಳ್ಳಿ. ಇಷ್ಟು ಬೇಗ invitation card ಮನೆಗೆ ಬಂದಿರೋದು ಒಂಥರ ಸರ್ಪ್ರೈಸ್ ಅನಿಸುತ್ತೆ. Usually one fifteen days twenty days back, one month ಅಂದ್ಕೊಳ್ಳಿ, ಒನ್ ಮಂತ್ ಬ್ಯಾಕ್ ಇಸ್ಕೊಂಬರ್ತ ಬರ್ತಿದ್ವಿ. ಇವಾಗ ಯಾಕಂದರೆ ಧನುರ್ಮಾಸ ಬಂದಿರೋದ್ರಿಂದ ಇವಾಗ ಇಸ್ಕೊಂಬರಲೇಬೇಕಾಗಿತ್ತು. ಸೊ ಬೇಗ ಪೂಜೆನೂ ಆಯಿತು, ಬೇಗ invitation card ಬಂತು, ಎಲ್ಲ ಕೆಲಸಗಳು ಬೇಗ ಬೇಗ ಆಗ್ತಾಯಿದೆ. ನಾವು ಪೂಜೆಗೆಲ್ಲ ರೆಡಿ ಮಾಡಿ ಕೊಟ್ವಿ. invitation card ಮತ್ತು ತಟ್ಟೆಗೆ ಸೀರೆ, ದೇವರಿಗೆ ಸೀರೆ, ಅಕ್ಕಿ, ಹಣ್ಣು ಎಲ್ಲ, ಹೂವು ಎಲ್ಲನೂ ಕೊಟ್ಟಿದ್ದೀವಿ ದೇವ್ರಿಗೆ. ಆ್ಯಂಡ್ invitation ಕಾರ್ಡನ್ನ ಅವರು ಅರಿಶಿನ ಕುಂಕುಮ ಎಲ್ಲ ಹಾಕಿ ದೇವ್ರ ಮುಂದೆ ಇಡ್ತಾ ಇದ್ದಾರೆ. ದೇವ್ರಿಗೆ ಮುಂಚೆನೇ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಮತ್ತೆ ಬಂದು ಹಾಗೆ ಇನ್ನೊಂದು ಸಲ ಮಾಡಿದ್ರು. ಮಾರ್ನಿಂಗೇ ಮಾಡಿ ಮಾಡಿ ಪೂಜೆ ಎಲ್ಲ ಮುಗಿಸಿದ್ರು. ಇವಾಗ ಮಧ್ಯಾಹ್ನ ಇನ್ನೊಂದು ಸಲ ಪೂಜೆ ಮಾಡಬೇಕಲ್ಲ, ಬಂದು ಇನ್ನೊಂದು ಸಲ ಹಾಗೆ ಸಿಂಪಲಾಗಿ ರೆಡಿ ಮಾಡಿಕೊಂಡು ಇವಾಗ ಬೇಗನೆ ಸ್ಟಾರ್ಟ್ ಮಾಡಿದ್ರು. ನಮಗೇನು ವೆಯ್ಟ್ ಮಾಡಲಿಲ್ಲ. ಹೋಗಿ ಒಂದು ಟೆನ್ ಮಿನಿಟ್ಸ್ ಅಷ್ಟೇ, ಟೆನ್ ಮಿನಿಟ್ಸ್ಗೆ ಪೂಜೆ ಎಲ್ಲ ಸ್ಟಾರ್ಟ್ ಆಗೋಯಿತು. ಒಂಥರ ಡಿಫ್ರೆಂಟ್ ಮತ್ತು ಗುಡ್ ಎಕ್ಸ್ಪೀರಿಯನ್ಸ್ ಆಯಿತು ಇವತ್ತು. ನಂದು ಮದುವೆದು invitation card ಪೂಜೆ ಮಾಡ್ಸೋಕ್ಕೆ ದೇವಸ್ಥಾನಕ್ಕೆ ಹೋಗಿದ್ದೀವಿ ಅಂದರೆ ಒಂಥರ ಖುಷಿ ಆಗ್ತಾಯಿತ್ತು ಮನೆಯವ್ರಿಗೆ, ನನ್ನ ನನಗೆ ಎಸ್ಪೆಷಲಿ ಎಲ್ಲರಿಗೂ. ಹಾಗೆ ಶಿವವ್ರನ್ನೂ ಬನ್ನಿ ಅಂತ ಕರೆದಿದ್ದೆ ನಾನು. ಅವ್ರ ಮನೆ ಇಲ್ಲಿಂದ ನಮ್ಮ ಮನೆ ನಮ್ಮ ಮನೆ ದೇವರು ದೇವಸ್ಥಾನದಿಂದ ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಅವರು ಸ್ವಲ್ಪ ಇನ್ನೂ ಸ್ವಲ್ಪ ಆರಾಮಾಗಿಲ್ಲ ಕಂಪ್ಲೀಟಾಗಿ, ಸೊ ಅವರು ಬರೋಕ್ಕಾಗಲಿಲ್ಲ. ಡ್ಯೂಟಿಯಿಂದ ಬಂದು ಅವರು ಸ್ವಲ್ಪ ರೆಸ್ಟ್ ಮಾಡಬೇಕು, ಆಮೇಲೆ invitation card ನಾನು ಅವರು ಇಸ್ಕೊಬೇಕಾಗಿತ್ತಲ್ಲ, ಅಲ್ಲಿಗೆ ಹೋಗಬೇಕು ಅಂತ ಹೇಳಿದ್ರು. ಸೊ ಅವರು ಕಂಪ್ಲೀಟಾಗಿ ಸ್ವಲ್ಪ ರೆಸ್ಟ್ ಮಾಡಲಿ ಅಂತ ನಾನು ಸುಮ್ಮನೆ ಆದೆ. ಇವಾಗ ಕಾರ್ಡಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ದೇವ್ರ ಮುಂದೆ ಇಟ್ಟಿದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ಆಮೇಲೆ ಏನಂದರೆ ನಾವು ಈ ದೇವಸ್ಥಾನ ಮುಗಿಸ್ಕೊಂಡು ಇನ್ನೂ ಎರಡು ದೇವಸ್ಥಾನಕ್ಕೆ ನಾವು invitation card ಪೂಜೆ ಮಾಡಿಸ್ಬೇಕು. ಅದೇನು ಅರ್ಜೆಂಟಾಗಿ ಇವಾಗ ಏನು ಮಾಡಿಸಲ್ಲ, ಫಸ್ಟು ಒಂದು ಮುಗಿಸ್ತೀವಿ, ಆಮೇಲೆ ಇನ್ನೊಂದು ಟು ತ್ರೀ ಡೇಸ್ ಬಿಟ್ಕೊಂಡು ಒಟ್ಟಿಗೆ ಮಾಡಿಸ್ತೀವಿ, ಸಂಡೇ ಇಲ್ಲ ಮಂಡೇ. ದೇವಸ್ಥಾನಕ್ಕೆಲ್ಲ ಪೂಜೆ ಎಲ್ಲ invitation card ಪೂಜೆ ಮಾಡಿಸಿದ್ಮೇಲೆ ನಾವೇನು ಮಾಡ್ತೀವಿ ಅಂತಂದರೆ ಒಂದು ಮೂರು ಮನೆ ಇಲ್ಲ ಒಂದು ಐದು ಮನೆಗೆ ನಾವು ಅಂದರೆ ರಿಲೇಟಿವ್ಸ್ ಮನೆಗೇ, ಅಕ್ಕಪಕ್ಕ ರಿಲೇಟಿವ್ಸ್ ಮನೆಗೇ ಒಂದು ಐದು ಮನೆಗೆ ಕಾರ್ಡು ಕಾರ್ಡ್ ಕೊಟ್ಬಿಡ್ತೀವಿ. ಆಮೇಲಿಂದ ನಾವು ಯಾವಾಗ ಬೇಕಾದರೂ ಸ್ಟಾರ್ಟ್ ಮಾಡ್ಬೋದಂತೆ. ಸೊ ನಮ್ಮದು ಧನುರ್ಮಾಸ ಮುಗ್ದು ಜಸ್ಟ್ ಒನ್ ವೀಕಿಗೆ ನಮ್ಮದು ಮದುವೆ ಇರೋದ್ರಿಂದ ನಾವು ಏನು ಒನ್ ವೀಕಲ್ಲಿ ಎಲ್ಲನೂ ಕವರ್ ಮಾಡೋದಕ್ಕಾಗಲ್ಲ. ಸೊ ಇವಾಗ ಒಂದು ಸ್ವಲ್ಪ ಒಂದು ಮೂರು ಇಲ್ಲ ಐದು ಮನೆಗೆ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ರೆ ಇನ್ನು ಮಿಕ್ಕಿದ್ದೆಲ್ಲ ಆಮೇಲೆ ಮಾಡ್ಕೊಬೋದು, ಕಂಟಿನ್ಯೂ ಮಾಡ್ಬೋದು. ಫೈನಲಿ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಮುಗೀತು. ಆದಷ್ಟು ಬೇಗನೆ ಪೂಜೆ ಮುಗೀತು. ನಾವು ಹೇಗೆ ಬಂದ್ವಿ, ಹೇಗೆ ಹೋಗ್ತಾ ಇದ್ದೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಬರೋದಾಯಿತು. ಇಲ್ಲೇ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಆಯಿತು ಪೂಜೆ ಅಷ್ಟೇ. ನಾವೇನು ವೆಯ್ಟ್ ಮಾಡಲಿಲ್ಲ ಜಾಸ್ತಿ. ಇವಾಗ ಹೊರಡ್ತಾ ಇದ್ದೀವಿ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲರೂ.
ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದು ರೀಚ್ ಆದ್ವಿ. ಪೂಜೆ ಎಲ್ಲ ಮುಗೀತು. ಟೈಮ್ ಬಂದು ತ್ರೀ ಫಾರ್ಟಿ ಆಗಿದೆ. ಊಟನೂ ಮಾಡಿಲ್ಲ. ಸೊ ಮನೇಲಿ ಇವಾಗ ಸದ್ಯಕ್ಕೆ ಅಡುಗೆ ಮಾಡೋಕ್ಕಾಗಲ್ಲ, ಹೊರಗಡೆ ಏನಾದರೂ ಸ್ನ್ಯಾಕ್ಸ್ ತೊಗೊಂಬ ಅಂತ ಹೇಳಿದ್ದೀನಿ ನನ್ನ ತಮ್ಮನಿಗೆ. ತೊಗೊಂಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವೀಡಿಯೋಸ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.